ಎಲ್ರಿಗೂ ನಮಸ್ಕಾರ, Namma adige ಚಾನೆಲ್ಗೆ ಸ್ವಾಗತ. ಮನೆಯಲ್ಲಿ ಅಕ್ಕಿ ಹಿಟ್ಟಿರಲಿಲ್ಲ, ಆದರೂ ಕೂಡ ಅಕ್ಕಿ ರೊಟ್ಟಿ ಮಾಡಬೇಕಾಗಿತ್ತು. ಅದಕ್ಕೋಸ್ಕರವಾಗಿ ಅಕ್ಕಿ ಹಿಟ್ಟು ಮತ್ತು ಅಕ್ಕಿನ ಉಪಯೋಗ ಮಾಡದೆ ವಿಶೇಷ ರೀತಿಯಲ್ಲಿ ಮೃದುವಾಗಿ ಮೆದುವಾಗಿರೋ ಅಕ್ಕಿ ರೊಟ್ಟಿನ, ಮಸಾಲ ಅಕ್ಕಿ ರೊಟ್ಟಿನ ಮಾಡಿ ತೋರಿಸ್ತಾ ಇದ್ದೀನಿ. ಟ್ರೈ ಮಾಡಿ ನೋಡಿ ಒಂದ್ಸಲ, ಈ ರೀತಿಯ ಕೂಡ ಮಾಡ್ಕೋಬೋದು. ಪಾತ್ರೆ ತೊಗೊಂಡಿದ್ದೀನಿ. ಇದು ಇಡ್ಲಿ ರವೆ, ಸುಮಾರು 1 ಗ್ಲಾಸಷ್ಟು ಅಥವಾ ಸುಮಾರು ಒಂದು 1/4 kgಯಷ್ಟು. ಹೇಳಿರೋ ಕ್ವಾಂಟಿಟಿಯಲ್ಲಿ ಮಾಡಿಕೊಂಡ್ರೆ 5 ರೊಟ್ಟಿಗಳನ್ನ ಮಾಡ್ಕೋಬೋದು, 5ರಿಂದ 6 ರೊಟ್ಟಿಗಳನ್ನ ಮಾಡ್ಕೋಬೋದು. ಮೊದಲಿಗೆ ಇಡ್ಲಿ ರವೆನ ಚೆನ್ನಾಗಿ ತೊಳಿಬೇಕು, ಕ್ಲೀನ್ ಮಾಡ್ಕೋಬೇಕು. ಇಡ್ಲಿ ರವೆನ ತೊಳೆದಿದ್ದಾಗಿದೆ. ತೊಳೆದಿರೋ ನೀರನ್ನ ಸಂಪೂರ್ಣವಾಗಿ ತೆಗೆದ್ಬಿಡಬೇಕು. ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ 1.5 ಗ್ಲಾಸಷ್ಟು. 1 ಗ್ಲಾಸಷ್ಟು ಇಡ್ಲಿ ರವೆನ ಉಪಯೋಗ ಮಾಡಿದ್ದೆ. ಇದನ್ನು ಕುಕ್ಕರಲ್ಲಿ ಬೇಯಿಸ್ಕೋಬೇಕು. 2 ಸೀಟಿ ಕೂಗಿಸ್ಕೋಬೇಕು, 2 ವಿಸಲ್ ಕೂಗಿಸ್ಕೋಬೇಕು. ಈಗ ಇಡ್ಲಿ ರವೆನ ಚೆನ್ನಾಗಿ ಬೇಯಿಸ್ಕೊಂಡಿದ್ದಾಗಿದೆ, ಗಟ್ಟಿ ಬಂದಿದೆ. 1.5 ಗ್ಲಾಸ್ ಅಷ್ಟೇ ನೀರು ಹಾಕೊಳ್ಳಿ, ಅದಕ್ಕಿಂತ ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ. ಇದನ್ನು ದೊಡ್ಡದಾಗಿರೋ ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ, ನಾದಲಿಕ್ಕೆ ಸುಲಭ ಆಗಲಿ ಅಂತ. ಕುಕ್ಕರಿಂದ ತೆಗ್ದಿದ ತಕ್ಷಣವೇ ಕೈ ಹಾಕೋಕೆ ಹೋಗ್ಬೇಡಿ, ತುಂಬಾ ಜಾಸ್ತಿ ಬಿಸಿ ಇರುತ್ತೆ, ಕಷ್ಟ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನ ಬೇಕಾದರೆ ಕುಕ್ಕರಲ್ಲಿ ಇಟ್ಕೊಳ್ಳೋಕೆ ಮುಂಚೆ ಕೂಡ ಉಪ್ಪನ್ನ ಸೇರಿಸ್ಕೋಬೋದು. 1ರಿಂದ 2 ಚಮಚದಷ್ಟು ಗೋಧಿ ಹಿಟ್ಟು, ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಹಸಿರು ಮೆಣಸಿನ್ಕಾಯಿ, ಸಬ್ಸಿಗೆ ಸೊಪ್ಪು 2ರಿಂದ 3 ಹಿಡಿಯಷ್ಟು, ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋದು ಒಂದು ದೊಡ್ಡ ಈರುಳ್ಳಿನ ಉಪಯೋಗ ಮಾಡಿದ್ದೆ. ಚೆನ್ನಾಗಿ ನಾದ್ಕೋಬೇಕು. ನಾದಿದ್ದಾಗಿದೆ. ತೋರಿಸ್ತಾ ಇರೋದು ಪರ್ಫೆಕ್ಟಾಗಿರೋ ಸರಿಯಾದ ಕನ್ಸಿಸ್ಟೆನ್ಸಿ. ಅಕ್ಕಿ ರೊಟ್ಟಿ ಎಲ್ಲ ಯಾವ ರೀತಿ ತಟ್ಕೊಳ್ತೀವಲ್ಲ ಅದೇ ರೀತಿಯಾಗಿ ತಟ್ಟಬೇಕು. ಪ್ಲಾಸ್ಟಿಕ್ ಕವರ್ ಮೇಲೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಅದ್ರ ಮೇಲೆ ರೊಟ್ಟಿನ ತಟ್ತಾ ಇದ್ದೀನಿ. ಬಾಳೆ ಎಲೆ ಮೇಲೆ ಕೂಡ ರೊಟ್ಟಿನ ಮಾಡ್ಕೋಬೋದು. ಹೆಂಚು ಮೊದಲೇ ಕಾದಿತ್ತು, ಚೆನ್ನಾಗಿ ಕಾದಿತ್ತು, ಕಾಯಕ್ಕೆ ಇಟ್ಕೊಂಡಿದ್ದೆ. ಸ್ವಲ್ಪ ಎಣ್ಣೆ. ಒಂದು ಕಡೆ ಚೆನ್ನಾಗಿ ಬೆಂದ ಮೇಲೆ ತಿರ್ವಾಕೋಬೇಕು, ಎರಡೂ ಕಡೆ ಕ್ರಿಸ್ಪಿ ಆಗಬೇಕು, ಚೆನ್ನಾಗಾಗುತ್ತೆ. ಆ್ಯಕ್ಚುಲಿ ಇದು ಮಾಡಿಟ್ಟ ಮೇಲೆ ಕೂಡ ಗಟ್ಟಿ ಬರಲ್ಲ, ಮೃದುವಾಗೇ ಇರುತ್ತೆ. ಈಗಿದಾಗಿದೆ. ಮಿಕ್ಕಿರೋ ಹಿಟ್ಟಿಗೆ ಸೇಮ್ ಪ್ರೊಸೆಸ್ನ ಫಾಲೋ ಮಾಡಿ. ಮನೆಯಲ್ಲಿ ಅಕ್ಕಿ ಹಿಟ್ಟು ಇಲ್ಲದಿದ್ದಾಗ ಅಕ್ಕಿ ರೊಟ್ಟಿ ಮಾಡಲೇಬೇಕಂತ ಅನ್ನಿಸ್ದಾಗ ಅಥವಾ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡ್ಕೊಂಡು ತಿನ್ಬೇಕನ್ನಿಸ್ದಾಗ ಈ ರೆಸಿಪಿನ ಟ್ರೈ ಮಾಡ್ಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ. Thank you for watching. ಧನ್ಯವಾದ.